ರೇಣುಕಾಸ್ವಾಮಿ ಕೊಲೆ ಆರೋಪಿ ಪವಿತ್ರ ಪ್ರಕರಣದ A1 ಆಗಿದ್ದಂತಹ ಪವಿತ್ರ ಗೌಡ ಇವತ್ತು ರಿಲೀಸ್ ಆಗಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಪವಿತ್ರಾಗೌಡ ರಿಲೀಸ್ ಆಗಿದ್ದಾರೆ. ನಿನ್ನೆ ಅಷ್ಟೇ ಜಾಮೀನು ಪ್ರತಿ ಜೈಲಧಿಕಾರಿಗಳ ಕೈ ಸೇರಿತ್ತು. ಜಾಮೀನು ಸಿಕ್ಕ 3 ದಿನ ಆಗಿದೆ. ನಿನ್ನೆ ಅಷ್ಟೇ ಪ್ರತಿ ಕೂಡ ತಲುಪಿದೆ ಜೈಲಧಿಕಾರಿಗಳ ಹತ್ತಿರ. ಕಳೆದ 6 ತಿಂಗಳಿಂದ ಪರಪ್ಪನ ಅಗ್ರಹಾರದಲ್ಲಿ ವನವಾಸವನ್ನು ಅನುಭವಿಸ್ತಾ ಇದ್ದಂತಹ ಪವಿತ್ರಾಗೌಡ ಅವರು ಇವತ್ತು ಬಿಡುಗಡೆ ಭಾಗ್ಯ ಸಿಕ್ಕಿದೆ. RR ನಗರ ನಿವಾಸದತ್ತ ತೆರಳಿದ್ದಾರೆ ಪವಿತ್ರಾಗೌಡ. ನಟಿ ಪವಿತ್ರಾಗೌಡ ಅವರು ಇವತ್ತು ರಿಲೀಸ್ ಆಗಿದ್ದಾರೆ. ಜೈಲಿನಿಂದ ಪವಿತ್ರಾಗೌಡ ಅವರನ್ನ ರಿಲೀಸ್ ಮಾಡಲಾಗಿರುವಂತದ್ದು. ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ರಿಲೀಸ್ ಆಗಿ RR ನಗರ ತಮ್ಮ ನಿವಾಸದತ್ತ ತೆರಳಿರುವಂತದ್ದು. ರೇಣುಕಾಸ್ವಾಮಿಯ ಕೊಲೆಯ ಆರೋಪಿ, ಪ್ರಮುಖವಾದಂತಹ ಆರೋಪಿ, A1 ಆರೋಪಿ ಆಗಿದ್ದಂತಹ ಪವಿತ್ರಾಗೌಡ ಅವರು ಇವತ್ತು ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ನಿನ್ನೆ ಅಷ್ಟೇ ಜಾಮೀನು ಪ್ರತಿ ಕೂಡ ಜೈಲಧಿಕಾರಿಗಳ ಕೈ ಸೇರಿತು. ಕಳೆದ 6 ತಿಂಗಳಿಂದ ಪರಪ್ಪನ ಅಗ್ರಹಾರದಲ್ಲಿ ವನವಾಸವನ್ನು ಅನುಭವಿಸ್ತಾ ಇದ್ರು. ಪವಿತ್ರ ಜೊತೆ ಪ್ರದೋಷ್ ಕೂಡ ರಿಲೀಸ್ ಆಗಿದ್ದಾರೆ. ಪವಿತ್ರ ಅಷ್ಟೇ ಅಲ್ಲ, ಆರೋಪಿ ಪ್ರದೋಷ್ ಕೂಡ ರಿಲೀಸ್ ಆಗಿರುವಂತದ್ದು. ಪರಪ್ಪನ ಅಗ್ರಹಾರದಿಂದ ಇಬ್ಬರು ಆರೋಪಿಗಳನ್ನ ರಿಲೀಸ್ ಮಾಡಲಾಗಿದೆ. ದರ್ಶನ್ ಆಪ್ತ A14 ಆರೋಪಿಯಾದಂತಹ ಪ್ರದೋಷ್ ಅವರು ಕೂಡ ಇವತ್ತು ಜೈಲಿನಿಂದ ರಿಲೀಸ್ ಆಗಿರುವಂತಹ ದೃಶ್ಯ ಇದು ಗಮನಿಸ್ತಾ ಇದೀವಿ ನೋಡಿ. ಇವತ್ತು ಪವಿತ್ರಾಗೌಡ ಅವರು ರಿಲೀಸ್ ಆಗಿದ್ದಾರೆ. ಈಗಾಗಲೇ ಜಾಮೀನು ಸಿಕ್ಕು 3 ದಿನ ಆಗಿತ್ತು. ಜಾಮೀನಿನ ಪ್ರತಿ ಸಿಕ್ಕಿರ್ಲಿಲ್ಲ ಜೈಲಧಿಕಾರಿಗಳಿಗೆ. ನಿನ್ನೆ ಅಷ್ಟೇ ಜಾಮೀನಿನ ಪ್ರತಿ ಸಿಕ್ಕಿದೆ. ನಿನ್ನೆ ಸಂಜೆ 6 ಗಂಟೆಗೆ ಸಿಕ್ಕಿರ್ಬೋದು. ಹಾಗಾಗಿ ಬಿಡುಗಡೆಗೆ ಸ್ವಲ್ಪ ಪ್ರೊಸೀಜರ್ ಇರುತ್ತೆ. ಇವತ್ತು ಅವರನ್ನ ಬಿಡುಗಡೆಗೊಳಿಸಿದ್ದಾರೆ. ಹಾಗೆ A14 ಆರೋಪಿಯಾದಂತಹ ಪ್ರದೋಷ್ನ ಕೂಡ ಇವತ್ತು ಜೈಲಿನಿಂದ ಬಿಡುಗಡೆಗೊಳಿಸಿದ್ದಾರೆ. ಕಳೆದ 6 ತಿಂಗಳಿಂದ ವನವಾಸವನ್ನು ಅನುಭವಿಸ್ತಾ ಇದ್ರು ಪವಿತ್ರಾಗೌಡ. ಈ ಹಿಂದೆ ಹಲವಾರು ಅಂದ್ರೆ ಈ ಹಿಂದೆ ಟಾಬಿಸ್ ಸೆಬಾಸ್ಟಿಯನ್ ಅವರು ಕೂಡ ಸುದೀರ್ಘವಾಗಿ ವಾದವನ್ನ ಮಂಡಿಸಿದ್ರು. ರೇಣುಕಾಸ್ವಾಮಿಯವರು ಅಶ್ಲೀಲ ಮೆಸೇಜ್ ಅನ್ನ ಕಳಿಸಿದ್ದಾರೆ ಪವಿತ್ರಾಗೌಡ ಅವ್ರಿಗೆ ಅಂತ ಹೇಳಿ ಈ ರೀತಿಯಾಗಿ ಹಲವಾರು ಅಂಶಗಳನ್ನ ಪ್ರಸ್ತಾಪಿಸಿ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರ ಗಮನಕ್ಕೆ ತಂದಿದ್ರು. ಅದಕ್ಕೆ SPP Prasannakumar ಅವರು ಕೂಡ ಕೌಂಟರ್ ಕೊಟ್ಟಿದ್ದಾರೆ. ನಿನ್ನೆಯಷ್ಟೇ ಅವರಿಗೆ ಜಾಮೀನು ಪ್ರತಿ ಜೈಲಧಿಕಾರಿಗಳ ಕೈ ಸೇರಿದೆ. ಇವತ್ತು ಅವರನ್ನ ಬಿಡುಗಡೆಗೊಳಿಸಿದ್ದಾರೆ. 3 ದಿನಗಳ ಹಿಂದೆ ಜಾಮೀನು ಸಿಕ್ಕಿತ್ತು ಅವರಿಗೆ. ಪ್ರದೋಷು, ದರ್ಶನ್, A1 A2 ಆರೋಪಿಯಾದಂತಹ ದರ್ಶನ್, A1 ಆರೋಪಿಯಾದಂತಹ ಪವಿತ್ರಾಗೌಡ, A14 ಆರೋಪಿಯಾದಂತಹ ಪ್ರದೋಷು, ಜಗದೀಶು, ಅನುಕುಮಾರ್ ಇವ್ರಿಗೆಲ್ರಿಗೂ ಕೂಡ ಜಾಮೀನು ಮಂಜೂರಾಗಿತ್ತು.